ನಮಸ್ಕಾರ ಸ್ನೇಹಿತರೆ ಜೈ ಶ್ರೀ ಕೃಷ್ಣಾರ ನಮಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ನಾವು ಆ ಕೃಷ್ಣನಲ್ಲಿ ಪ್ರಾರ್ಥಿಸೋಣ ಈ ಕೃಷ್ಣ ಇಂದು ಈ ಅಮೃತವಾಣಿಯನ್ನು ಕೇಳುತ್ತಿರುವ ಎಲ್ಲ ಭಕ್ತರಿಗೂ ಜೀವನದಲ್ಲಿ ನಿಮ್ಮ ಕೃಪೆ ಸದಾ ಇರಲಿ ಅವರು ಸ್ಥಿರವಾಗಿರಲಿ ಮತ್ತು ಅವರ ಮುಂದಿನ ಜೀವನ ಸುಖದಿಂದ ತುಂಬಿರಲಿ ಸ್ನೇಹಿತರೆ ವಿಡಿಯೋವನ್ನು ಕೇಳುವ ಮೊದಲು ಕೆಳಗಿನ ಕಾಮೆಂಟ್ನಲ್ಲಿ ಜೈ ಶ್ರೀ ರಾಧಾಕೃಷ್ಣ ಎಂದು ಬರೆದು ನಿಮ್ಮ ಭಾವನೆ ಮತ್ತು ಭಕ್ತಿಯನ್ನು ಖಂಡಿತವಾಗಿ ವ್ಯಕ್ತಪಡಿಸಿ ನಿಮ್ಮ ಈ ಶ್ರದ್ಧೆ ನಮ್ಮ ಈ ಯಾತ್ರೆಯನ್ನು ಇನ್ನಷ್ಟು ಅದ್ಭುತಗೊಳಿಸುತ್ತದೆ ಮತ್ತು ನಿಮ್ಮ ಹೃದಯ ನಿಜವಾಗಿಯೂ ಕೃಷ್ಣ ಪ್ರೇಮದಿಂದ ತುಂಬಿದ್ದರೆ ಈ ವಿಡಿಯೋವನ್ನು ಜೀವನದಲ್ಲಿ ಅತಿ ಹೆಚ್ಚು ಪ್ರೀತಿಸುವ ಮತ್ತು ವಿಶ್ವಾಸವಿಡುವ ಕನಿಷ್ಠ ಮೂರು ಜನರೊಂದಿಗೆ ಹಂಚಿಕೊಳ್ಳಿ ಏಕೆಂದರೆ ನಿಮ್ಮ ಈ ಒಂದು ಹಂಚಿಕೆ ಮತ್ತೊಬ್ಬರ ಜೀವನದಲ್ಲಿ ರಾಧಾಕೃಷ್ಣರ ದಿವ್ಯ ಬೆಳಕನ್ನು ತರಲು ಸಹಾಯ ಮಾಡಬಹುದು ನೀವು ಮತ್ತು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಗಂಟೆಯ ಬೆಲ್ಲನ್ನು ಒತ್ತಿ ಇದರಿಂದ ನೀವು ನಮ್ಮ ಎಲ್ಲ ಹೊಸ ವಿಡಿಯೋಗಳನ್ನು ನೋಡಬಹುದು ಈಗ ನಾವು ಒಂದು ಕೃಷ್ಣನ ಶ್ಲೋಕವನ್ನು ಹೇಳಿ ನಂತರ ಪ್ರಾರಂಭಿಸೋಣ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ನಾಶಾಯ ಗೋವಿಂದಾಯ ನಮೋ ಈ ಶ್ಲೋಕವನ್ನು ಹೇಳುವುದರಿಂದ ನಾವು ನಮ್ಮ ಜೀವನದಲ್ಲಿ ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ಆಗುತ್ತವೆ ಶ್ರೀ ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಕರ್ಮ ಸನ್ಯಾಸ ಯೋಗದ ಬಗ್ಗೆ ಶ್ರೀಕೃಷ್ಣನು ಅರ್ಜುನನ ಹತ್ತಿರ ಹೇಳುತ್ತಿದ್ದಾನೆ ಈ ಅವಿನಾಶಿಯಾದ ಯೋಗವನ್ನು ನಾನು ಸೂರ್ಯನಿಗೆ ಹೇಳಿದ್ದೆ ಸೂರ್ಯನು ತನ್ನ ಪುತ್ರ ಮನುವಿಗೆ ಹೇಳಿದರು ಮನುವು ತನ್ನ ಪುತ್ರನಾದ ಇಕ್ಷಾಕು ರಾಜನಿಗೆ ಹೇಳಿದರು ಎಲೆ ಪರಂತಪ್ಪ ಅರ್ಜುನ ಕೇಳು ಈ ಪ್ರಕಾರ ಪರಂಪರೆಯಿಂದ ಬಂದಿರುವ ಈ ಯೋಗವನ್ನು ರಾಜಾಶಿಗಳು ತಿಳಿದರು ಆದರೆ ಆ ನಂತರ ಬಹಳ ಕಾಲದಿಂದ ಈ ಯೋಗವು ಭೂಲೋಕದಲ್ಲಿ ಲುಪ್ತಪ್ರಾಪ್ತವಾಯಿತು ನೀನು ನನ್ನ ಭಕ್ತನು ಪ್ರಿಯಸಕನೂ ಆಗಿರುವೆ ಆದ್ದರಿಂದ ಅದೇ ಈ ಪುರಾತನ ಯೋಗವನ್ನು ಇಂದು ನಾನು ನಿನಗೆ ಹೇಳುತ್ತಿದ್ದೇನೆ ಏಕೆಂದರೆ ಇದು ಬಹಳ ಉತ್ತಮವಾದ ರಹಸ್ಯವಾಗಿದೆ ಅರ್ಥಾತ್ ಗುಪ್ತವಾಗಿಡಲು ಯೋಗ್ಯವಾಗಿದೆ ಅರ್ಜುನನು ಹೇಳಿದನು ನಿನ್ನ ಜನ್ಮವಾದರೂ ಇತ್ತೀಚಿನದು ಮತ್ತು ಬ ಜನ್ಮವು ಬಹಳ ಹಿಂದಿನದು ಅರ್ಥಾತ್ ಕಲ್ಪದ ಪ್ರಾರಂಭದಲ್ಲಿ ಆಗಿತ್ತು ಆಗಿರುವಾಗ ಕಲ್ಪದ ಆದಿಯಲ್ಲಿ ಸೂರ್ಯನಿಗೆ ನೀನೇ ಈ ಯೋಗವನ್ನು ಹೇಳಿದ್ದೆ ಎಂದು ನಾನು ಹೇಗೆ ತಿಳಿಯಿ ಅದಕ್ಕೆ ಶ್ರೀಕೃಷ್ಣನು ಹೀಗೆ ಉತ್ತರಿಸುತ್ತಾನೆ ಎಲೆ ಅರ್ಜುನ ನಾನು ನಾನು ಮತ್ತು ನಿನ್ನ ಅನೇಕ ಜನ್ಮಗಳು ಆಗಿ ಹೋಗಿವೆ ಅವೆಲ್ಲವುಗಳ ಅರಿವು ನಿನಗಿಲ್ಲ ಆದರೆ ನನಗಿದೆ ನಾನು ಜನ್ಮರೈತನು ಮತ್ತು ಅವಿನಾಶಿಯಾಗಿದ್ದರೂ ಸಮಸ್ತ ಪ್ರಾಣಿಗಳ ಈಶ್ವರ ಒಡೆಯ ನಾಗಿದ್ದರೂ ನನ್ನ ಪ್ರಕೃತಿಯನ್ನು ಅಧೀನವಾಗಿಸಿಕೊಂಡು ನನ್ನ ಯೋಗ ಮಾಯೆಯಿಂದ ಪ್ರಕಟನಾಗುತ್ತಾ ಇರುತ್ತೇನೆ ಎಲೆ ಭರತ ಧರ್ಮದ ಹಾನಿ ಮತ್ತು ಅಧರ್ಮದ ವೃದ್ಧಿಯಾದಾಗಲೆಲ್ಲ ನಾನು ನನ್ನ ಸ್ವರೂಪವನ್ನು ರಚಿಸುತ್ತೇನೆ ಅರ್ಥಾತ್ ಸಾಕಾರ ರೂಪದಿಂದ ಜನರ ಮುಂದೆ ಪ್ರಕಟನಾಗುತ್ತೇನೆ ಸಾಧು ಪುರುಷರನ್ನು ಉದ್ಘರಿಸುವುದಕ್ಕಾಗಿ ಪಾಪಕರ್ಮ ಮಾಡುವವರನ್ನು ವಿನಾಶ ಮಾಡಲಿಕ್ಕಾಗಿ ಮತ್ತು ಧರ್ಮವನ್ನು ಚೆನ್ನಾಗಿ ಸ್ಥಾಪಿಸುವುದಕ್ಕಾಗಿ ನಾನು ಯುಗ ಯುಗಗಳಲ್ಲಿ ಪ್ರಕಟನಾಗುತ್ತೇನೆ ಅರ್ಜುನ ಕೇಳು ನನ್ನ ಜನ್ಮ ಮತ್ತು ಕರ್ಮಗಳ ದಿವ್ಯ ಅರ್ಥ ನಿರ್ಮಲ ಹಾಗೂ ಅಲೌಕಿಕವಾಗಿವೆ ಹೀಗೆ ತತ್ವದಿಂದ ತಿಳಿಯುವ ಮನುಷ್ಯನು ಶರೀರವನ್ನು ತ್ಯಜಿಸಿದ ಬಳಿಕ ಪುನಃ ಹುಟ್ಟುವುದಿಲ್ಲ ಅಂದರೆ ನನ್ನನ್ನೇ ಪಡೆಯುತ್ತಾನೆ ಈ ಹಿಂದೆಯು ಆಸಕ್ತಿ ಭಯ ಕ್ರೋಧ ಸರ್ವಥ ನಾಶವಾದರೂ ಅನನ್ಯ ಪ್ರೇ ಪ್ರೇಮಪೂರ್ವಕ ನನ್ನಲ್ಲಿ ಸ್ಥಿತರಾದ ನನ್ನ ಆಶ್ರಿತರಾದ ಅನೇಕ ಭಕ್ತರು ಹಿಂದಿನ ಶ್ಲೋಕದಲ್ಲಿ ತಿಳಿಸಿದ ಜ್ಞಾನರೂಪಿ ತಪಸ್ಸಿನಿಂದ ಪವಿತ್ರರಾಗಿ ನನ್ನ ಸ್ವರೂಪವನ್ನು ಹೊಂದಿದ್ದಾರೆ ಇಲ್ಲಿ ಅರ್ಜುನ ಕೇಳು ಭಕ್ತರು ನನ್ನನ್ನು ಹೇಗೆ ಭಜಿಸುತ್ತಾರೋ ನಾನು ಕೂಡ ಹಾಗೆಯೇ ಅವರನ್ನು ಭಜಿಸುತ್ತೇನೆ ಏಕೆಂದರೆ ಮನುಷ್ಯರೆಲ್ಲರೂ ಎಲ್ಲ ವಿಧದಿಂದ ನನ್ನ ಮಾರ್ಗವನ್ನೇ ಅನುಸರಿಸುತ್ತಾರೆ ಈ ಮನುಷ್ಯ ಲೋಕದಲ್ಲಿ ಕರ್ಮಗಳ ಫಲವನ್ನು ಬಯಸುವ ಜನರು ದೇವತೆಗಳನ್ನು ಪೂಜಿಸುತ್ತಾರೆ ಏಕೆಂದರೆ ಅವರಿಗೆ ಕರ್ಮದಿಂದ ಉಂಟಾಗುವ ಸ್ಥಿತಿಯು ಬೇಗನೆ ಸಿಗುತ್ತದೆ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಮತ್ತು ಶೂದ್ರ ಈ ನಾಲ್ಕು ವರ್ಣಗಳ ಸಮೂಹವನ್ನು ಗುಣ ಹಾಗೂ ಕರ್ಮಗಳ ವಿಭಾಗದಿಂದ ನಾನೇ ಸೃಷ್ಟಿಸಿದ್ದೇನೆ ಈ ಪ್ರಕಾರ ಆ ಸೃಷ್ಟಿಚರಣಾದಿ ಕರ್ಮಗಳ ಕರ್ತೃನಾದರೂ ಅವಿನಾಶಿ ಪರಮೇಶ್ವರನಾದ ನಾನಾದ ನನ್ನನ್ನು ವಾಸ್ತವಿಕವಾಗಿ ಎಂದೇ ನಿನ್ನುತ್ತರಿ ಕರ್ಮಗಳ ಫಲದಲ್ಲಿ ನನಗೆ ಸ್ಮಹೆ ಇರುವುದಿಲ್ಲ ಅದಕ್ಕಾಗಿ ನನಗೆ ಕರ್ಮಗಳು ಅಂಟಿಕೊಳ್ಳುವುದಿಲ್ಲ ಹೀಗೆ ನನ್ನನ್ನು ತತ್ವತ್ವ ತಿಳಿದುಕೊಳ್ಳುವವನು ಕರ್ಮಗಳಿಂದ ಬಂಧಿತನಾಗುವುದಿಲ್ಲ ಇಂದಿನ ಮೋಕ್ಷಗಳು ಕೂಡ ಹೀಗೆ ತಿಳಿದೆ ಕರ್ಮಗಳನ್ನು ಮಾಡಿರುವರು ಆದ್ದರಿಂದ ನೀನು ಕೂಡ ಪೂರ್ವಜರು ಸದಾ ಕಾಲ ಮಾಡುತ್ತಾ ಬಂದಿರುವ ಕರ್ಮಗಳನ್ನೇ ಮಾಡು ಕರ್ಮ ಯಾವುದು ಮತ್ತು ಅಕರ್ಮ ಯಾವುದು ಇದರ ನಿರ್ಣಯ ಮಾಡುವಲ್ಲಿ ಬುದ್ಧಿವಂತ ಪುರುಷರು ಕೂಡ ಮೋಹಿತರಾಗುತ್ತಾರೆ ಆದ್ದರಿಂದ ಈ ಕರ್ಮತತ್ವವನ್ನು ನಾನು ನಿನಗೆ ಚೆನ್ನಾಗಿ ತಿಳಿಸಿ ಹೇಳುವೆನು ಅದನ್ನು ತಿಳಿದ ನೀನು ಅಶುಭದಿಂದ ಅಂದರೆ ಕರ್ಮ ಬಂಧನದಿಂದ ಬಿಡುಗಡೆ ಹೊಂದುವೆ ಕರ್ಮದ ಸ್ವರೂಪವನ್ನು ತಿಳಿಯಬೇಕು ಮತ್ತು ಅಕರ್ಮದ ಸ್ವರೂಪವನ್ನು ತಿಳಿಯಬೇಕು ಹಾಗೆಯೇ ವಿಕರ್ಮದ ಸ್ವರೂಪವನ್ನು ಕೂಡ ತಿಳಿಯಬೇಕು ಏಕೆ ತಿಳಿಯಬೇಕು ಏಕೆಂದರೆ ಕರ್ಮದ ಗತಿಯು ಗಹನವಾಗಿದೆ ಕರ್ಮದಲ್ಲಿ ಅಕರ್ಮವನ್ನು ನೋಡುವವನು ಹಾಗೂ ಅಕರ್ಮದಲ್ಲಿ ಕರ್ಮವನ್ನು ನೋಡುವವನು ಮನುಷ್ಯನಲ್ಲಿ ಬುದ್ಧಿವಂತನಾಗಿದ್ದಾನೆ ಮತ್ತು ಆ ಯೋಗಿಯು ಸರ್ವ ಕರ್ಮಗಳನ್ನು ಮಾಡುವವನಾಗಿದ್ದಾನೆ ಶಾಸ್ತ್ರ ಸಂಮತ ಕರ್ಮಗಳು ಕಾಮನೆ ಮತ್ತು ಸಂಕಲ್ಪವಿಲ್ಲದೆ ಆಗುತ್ತಿರುವವನು ಮತ್ತು ಸಮಸ್ತ ಕರ್ಮಗಳು ಜ್ಞಾನರೂಪಿ ಅಗ್ನಿಯಿಂದ ಸುಟ್ಟು ಹೋಗಿರುವ ಮಹಾಪುರುಷನನ್ನು ಜ್ಞಾನಿಗಳು ಕೂಡ ಪಂಡಿತ ಎಂದು ಹೇಳುತ್ತಾರೆ ಕರ್ಮಗಳಲ್ಲಿ ಮತ್ತು ಅವುಗಳ ಫಲದಲ್ಲಿ ಆಸಕ್ತಿಯನ್ನು ಪೂರ್ಣವಾಗಿ ತ್ಯಜಿಸಿ ಜಗತ್ತಿನ ಆಶಯವನ್ನು ಬಿಟ್ಟು ಪರಮಾತ್ಮನಲ್ಲಿ ನಿತ್ಯ ತೃಪ್ತನಾಗಿರುವವನು ಕರ್ಮಗಳಲ್ಲಿ ಚೆನ್ನಾಗಿ ವರ್ತಿಸುತ್ತಿದ್ದರೂ ವಾಸ್ತವವಾಗಿ ಏನನ್ನೂ ಮಾಡುವುದಿಲ್ಲ ಯಾರು ಅಂತಃಕರಣ ಮತ್ತು ಇಂದ್ರಿಯಗಳ ಸಹಿತ ಶರೀರವನ್ನು ಗೆದ್ದಿರುವನು ತ್ಯಜಿಸಿರುವನು ಅಂತಹ ಆಶಾರಹಿತ ಸಂಖ್ಯಾಯೋಗಿಯು ಕೇವಲ ಶರೀರ ಸಂಬಂಧಿ ಕರ್ಮಗಳನ್ನು ಮಾಡುತ್ತಿದ್ದರೂ ಪಾಪಿಯಾಗುವುದಿಲ್ಲ ಇಚ್ಛಿಸದೆ ತಾನೇ ತಾನಾಗಿ ದೊರೆತ ಪದಾರ್ಥಗಳಲ್ಲಿ ಯಾವಾಗಲೂ ಸಂತುಷ್ಟನಾಗಿರುವ ಸರ್ವರ್ಥ ಮಸ್ತಾರ ರಹಿತನಾದ ಸುಖ ದುಃಖ ಮೊದಲಾದ ದ್ವಂದ್ವಗಳಿಂದ ಅತೀತನಾದ ಇಂತಹ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಭಾವವುಳ್ಳ ಕರ್ಮಯೋಗಿಯು ಕರ್ಮಗಳನ್ನು ಮಾಡುತ್ತಾ ಇದ್ದರೂ ಅವುಗಳಿಂದ ಬಂಧಿತನಾಗುವುದಿಲ್ಲ ಆಸಕ್ತಿಯು ಸರ್ವರ್ಥ ಇಲ್ಲವಾಗಿ ದೇಹಾಭಿಮಾನ ಮತ್ತು ಮಮತಾರಹಿತನಾಗಿರುವ ನಿರಂತರವಾಗಿ ಪರಮಾತ್ಮನ ಜ್ಞಾನದಲ್ಲಿ ನೆಲೆನಿಂದ ಚಿತ್ತವುಳ್ಳ ಕೇವಲ ಯಜ್ಞ ಸಂಪಾದನೆಗಾಗಿ ಕರ್ಮ ಮಾಡುವಂತಹ ಮನುಷ್ಯನ ಕರ್ಮಗಳೆಲ್ಲವೂ ಇಲ್ಲವಾಗುತ್ತವೆ ಯಾವ ಯಜ್ಞದಲ್ಲಿ ಅಪರ್ಣ ಅರ್ಥಾತ್ ಸುರ್ವ ಇತ್ಯಾದಿಗಳು ಬ್ರಹ್ಮವಾಗಿದೆಯೋ ಮತ್ತು ಅವನು ಮಾಡಲು ಯೋಗ್ಯವಾದ ದ್ರವ್ಯವೂ ಕೂಡ ಬ್ರಹ್ಮವಾಗಿದೆಯೋ ಹಾಗೆಯೇ ಬ್ರಹ್ಮರೂಪಿ ಕರ್ತುವಿನ ಮೂಲಕ ಬ್ರಹ್ಮರೂಪ ಅಗ್ನಿಯಲ್ಲಿ ಆಹುತಿ ಕೊಡುವ ಕ್ರಿಯೆಯೂ ಬ್ರಹ್ಮವಾಗಿದೆಯೋ ಕರ್ಮದಲ್ಲಿ ಸ್ಥಿತನಾಗಿರುವ ಯೋಗಿಗೆ ಪಡೆಯಲು ಯೋಗ್ಯವಾದ ಫಲವೇ ಬ್ರಹ್ಮವೇ ಆಗಿದೆ ಬೇರೆ ಯೋಗಿ ಜನರ ದೇವತೆಗಳು ಪೂಜಾ ರೂಪಿ ಯಜ್ಞವನ್ನು ಚೆನ್ನಾಗಿ ಅನುಷ್ಠಾನ ಮಾಡುತ್ತಾರೆ ಇತರ ಯೋಗಿ ಜನರು ಪರಬ್ರಹ್ಮ ಪರಮಾತ್ಮ ರೂಪಿ ಅಗ್ನಿಯಲ್ಲಿ ಅಭೇದ ದರ್ಶನ ರೂಪ ಯಜ್ಞದ ಮೂಲಕವೇ ಆತ್ಮರೂಪ ಯಜ್ಞದ ಹವನ ಮಾಡುತ್ತಾರೆ ಇತರ ಕೆಲವು ಯೋಗಿಗಳು ಸರ್ವೇಂದ್ರಿಯ ಶ್ರವಣೇಂದ್ರಿಯಾದಿ ಇಂದ್ರಿಯಗಳನ್ನು ಸ್ವಯಂ ರೂಪಿ ಅಗ್ನಿಯಲ್ಲಿ ಅವನ ಮಾಡುತ್ತಾರೆ ಇನ್ನು ಕೆಲವು ಯೋಗಿಗಳು ಶಬ್ದಾದಿ ಸರ್ವ ವಿಷಯಗಳನ್ನು ಇಂದ್ರಿಯ ರೂಪ ಅಗ್ನಿಗಳಲ್ಲಿ ಹೋಮ ಮಾಡುತ್ತಾರೆ ಬೇರೆ ಯೋಗಿಗಳು ಇಂದ್ರಿಯಗಳ ಎಲ್ಲ ಕ್ರಿಯೆಗಳನ್ನು ಮತ್ತು ಪ್ರಾಣಗಳ ಸರ್ವ ಕ್ರಿಯೆಗಳನ್ನು ಜ್ಞಾನದಿಂದ ಮಕಾಶಿತನಾದ ಆತ್ಮ ಸಂಯಮ ಯೋಗ ರೂಪಿ ಅಗ್ನಿಯಲ್ಲಿ ಹೋಮ ಮಾಡುತ್ತಾರೆ ಕೆಲವು ಪುರುಷರು ದ್ರವ್ಯ ಸಂಬಂಧವಾದ ಯಜ್ಞವನ್ನು ಮಾಡುವವರಾಗಿದ್ದಾರೆ ಕೆಲವರು ತಪಶ್ಚರ್ಯ ರೂಪಿ ಯಜ್ಞವನ್ನು ಮಾಡುವವರಾಗಿದ್ದಾರೆ ಹಾಗೆಯೇ ಇತರ ಕೆಲವು ಜನರು ಅಷ್ಟಾಂಗ ಯೋಗ ರೂಪಿ ಯಜ್ಞ ಮಾಡುವವರಿದ್ದಾರೆ ಎಷ್ಟೋ ಜನರು ಅಹಿಂಸಾದಿ ತೀಕ್ಷ್ಣ ವ್ರತಗಳಿಂದ ಕೂಡಿದ ಪ್ರಯತ್ನಶೀಲ ಪುರುಷರು ಸ್ವಾಧ್ಯಾಯ ರೂಪಿ ಯಜ್ಞ ಜ್ಞಾನ ಮಾಡುವವರಿದ್ದಾರೆ ಬೇರೆ ಎಷ್ಟೋ ಯುವಕಿ ಜನರು ಅಪಾಯ ಅಪಾನ ವಾಯುವಿನಲ್ಲಿ ಪ್ರಾಣವಾಯುವನ್ನು ಹೋಮ ಮಾಡುತ್ತಾರೆ ಹಾಗೆಯೇ ಬೇರೆ ಯೋಗಿಗಳು ಪ್ರಾಣವಾಯುವಿನಲ್ಲಿ ಅಪಾನ ವಾಯುವನ್ನು ಹೋಮ ಮಾಡುತ್ತಾರೆ ಹಾಗೆಯೇ ನಿಯಮಿತ ಆಹಾರವುಳ್ಳ ಪ್ರಾಣಾಯಾಮ ಪುರಾಯಣ ಪರಾಯಣ ಪುರುಷರು ಪ್ರಾಣ ಮತ್ತು ಅಪಾನದ ಗತಿಯನ್ನು ತಡೆದು ಪ್ರಾಣಗಳನ್ನು ಪ್ರಾಣಗಳಲ್ಲಿಯೇ ಹೋಮ ಮಾಡುತ್ತಾರೆ ಈ ಎಲ್ಲ ಸಾಧಕರು ಯಜ್ಞಗಳ ಮೂಲಕ ಪಾಪಗಳನ್ನು ನಾಶ ಮಾಡುವವರು ಮತ್ತು ಯಜ್ಞಗಳನ್ನು ತಿಳಿದವರು ಆಗಿದ್ದಾರೆ ಎಲೆ ಕುರುಶ್ರೇಷ್ಠ ಅರ್ಜುನ ಯಜ್ಞದಲ್ಲಿ ಉಳಿದ ಅಮೃತವನ್ನು ಅನುಭವಿಸುವ ಯೋಗಿಗಳು ಸನಾತನ ಪರಬ್ರಹ್ಮ ಪರಮಾತ್ಮನನ್ನು ಮತ್ತುತ್ತಾರೆ ಯಜ್ಞವನ್ನು ಮಾಡದಿರುವ ಪುರುಷನಿಗೆ ಈ ಮನುಷ್ಯ ಲೋಕವು ಕೂಡ ಸುಖಕರಕವಾಗುವುದಿಲ್ಲ ಮತ್ತೆ ಪರಲೋಕವು ಹೇಗೆ ಸುಖದಾಯಕವಾಗಬಲ್ಲದು ಹೀಗೆ ಇನ್ನು ಅನೇಕ ವಿಧವಾದ ಯಜ್ಞಗಳನ್ನು ವೇದವಾಣಿಯಲ್ಲಿ ವಿಸ್ತಾರವಾಗಿ ಹೇಳಲಾಗಿದೆ ಅವೆಲ್ಲವುಗಳು ಮನಸ್ಸು ಇಂದ್ರಿಯಗಳು ಮತ್ತು ಶರೀರ ಅವುಗಳ ಕ್ರಿಯೆಗಳಿಂದ ನಡೆಯುವುದೆಂದು ನೀನು ತಿಳಿ ಈ ವಿಧವಾಗಿ ತತ್ವದಿಂದ ತಿಳಿದು ಅವುಗಳನ್ನು ಅನುಷ್ಠಾನ ಮಾಡಿದರೆ ನೀನು ಕರ್ಮ ಬಂಧನದಿಂದ ಮುಕ್ತನಾಗುವೆ ಇಲ್ಲಿ ಕೇಳು ದ್ರವ್ಯಮಯ ಯಜ್ಞಕ್ಕಿಂತ ಜ್ಞಾನ ಯಜ್ಞವು ಅತ್ಯಂತ ಶ್ರೇಷ್ಠವಾಗಿದೆ ಹಾಗೆಯೇ ಯಾವ ಯಾವ ಸಮಸ್ತ ಕರ್ಮಗಳು ಜ್ಞಾನದಲ್ಲಿ ಸಮಾಪ್ತವಾಗುತ್ತವೆ ಈ ಜ್ಞಾನವನ್ನು ನೀನು ತತ್ವದರ್ಶಿಗಳಾದ ಜ್ಞಾನಿಗಳ ಬಳಿಗೆ ಹೋಗಿ ತಿಳಿದುಕು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುವುದರಿಂದ ಅವರ ಸೇವೆ ಮಾಡುವುದರಿಂದ ಮತ್ತು ಕಪಟವನ್ನು ಬಿಟ್ಟು ಸರಳ ಮನಸ್ಸಿನಿಂದ ಅವರಲ್ಲಿ ಪ್ರಶ್ನೆ ಕೇಳಿದರೆ ಪರಮಾತ್ಮ ತತ್ವವನ್ನು ಚೆನ್ನಾಗಿ ತಿಳಿದಿರುವ ಆ ಜ್ಞಾನಿ ಪರಮಾತ್ಮರು ನಿನಗೆ ತತ್ವಜ್ಞಾನದ ಉಪದೇಶ ಮಾಡುವರು ಅದನ್ನು ತಿಳಿಯುವುದರಿಂದ ನೀನು ಇಂತಹ ಮೋಹದಲ್ಲಿ ಬೀಳಲಾರೆ ಹಾಗೆಯೇ ಅರ್ಜುನನೇ ಈ ಜ್ಞಾನದಿಂದ ನೀನು ಸಮಸ್ತ ಪ್ರಾಣಿಗಳನ್ನು ಪೂರ್ಣವಾಗಿ ಮೊದಲು ತನ್ನಲ್ಲಿ ಮತ್ತು ಬಳಿಕ ಸಚ್ಚಿದಾನಂದ ಗನ ಪರಮಾತ್ಮನಾದ ನನ್ನಲ್ಲಿ ನೋಡುವೆ ನೀನು ಬೇರೆ ಎಲ್ಲ ಪಾಪಗಳಿಗಿಂತ ಹೆಚ್ಚು ಪಾಪಗಳನ್ನು ಮಾಡುವವನಾಗಿದ್ದರೂ ನೀನು ಜ್ಞಾನರೂಪಿ ದೋಣಿಯ ಮೂಲಕ ಖಂಡಿತವಾಗಿ ಸಂಪೂರ್ಣ ಪಾಪ ಸಮುದ್ರವನ್ನು ಸುಲಭವಾಗಿ ದಾಟಿ ಹೋಗುವೆ ಏಕೆಂದರೆ ಅರ್ಜುನ ಕೇಳು ಪ್ರಚಲಿತನಾದ ಅಗ್ನಿಯು ಇಂಧನವನ್ನು ಇಂಧನಗಳನ್ನು ಭಸ್ಮ ಮಾಡಿ ಬಿಡುವಂತೆ ಜ್ಞಾನರೂಪಿ ಅಗ್ನಿಯು ಸರ್ವಕರ್ಮಗಳನ್ನು ಪೂಜೆ ಮಾಡಿಬಿಡುತ್ತದೆ ಈ ಜಗತ್ತಿನಲ್ಲಿ ಜ್ಞಾನಕ್ಕೆ ಸಮಾನವಾಗಿ ಪವಿತ್ರಗೊಳಿಸುವಂತಹದ್ದು ನಿಸ್ಸಂದೇಹವಾಗಿ ಇನ್ನೊಂದಿಲ್ಲ ಆ ಜ್ಞಾನವು ದೀರ್ಘಕಾಲದಿಂದ ಕರ್ಮಯೋಗದಿಂದ ಶುದ್ಧಾಂತ ಕರುಣವುಳ್ಳ ಮನುಷ್ಯನು ತನ್ನಿಂದ ತಾನೇ ಆತ್ಮದಲ್ಲಿ ಪಡೆದುಕೊಳ್ಳುವನು ಜಿತೇಂದ್ರಿಯನು ಸಾಧನ ತತ್ವರನು ಶ್ರದ್ಧಾವಂತನು ಆದ ಮನುಷ್ಯನು ಜ್ಞಾನವನ್ನು ಗಳಿಸುತ್ತಾನೆ ಜ್ಞಾನ ಉಂಟಾದ ಬಳಿಕ ವಿಳಂಬವಿಲ್ಲದೆ ಭಗವತ್ ಪ್ರಾಪ್ತಿರೂಪಿ ಪರಮಶಾಂತಿಯನ್ನು ಹೊಂದುವನು ಅವಿವೇಕಿ ಮತ್ತು ಶ್ರದ್ಧಾರಹಿತ ಸಂಶಯವುಳ್ಳ ಮನುಷ್ಯನು ಪರಮಾತ್ಮನಿಂದ ಖಂಡಿತವಾಗಿ ಪ್ರಶ್ಠನಾಗುವನು ಸಂಶಯ ಮನುಷ್ಯನಿಗೆ ಇಹಲೋಕವಾಗಲಿ ಪರಲೋಕವಾಗಲಿ ಇಲ್ಲ ಮತ್ತು ಸುಖವೂ ಇಲ್ಲ ಆಚರಣೆ ಕೇಳು ಕರ್ಮಯೋಗದ ವಿಧಿಯಿಂದ ಸಮಸ್ತ ಕರ್ಮಗಳನ್ನು ಅರ್ಪಿಸಿರುವ ಹಾಗೂ ವೇಕದಿಂದ ಸರ್ವ ಸಂಶಯಗಳನ್ನು ನಾಶ ಮಾಡಿದ ನಂತರ ಅಂತಃಕರಣವನ್ನು ವಶಪಡಿಸಿಕೊಂಡಿರುವ ಪುರುಷನನ್ನು ಕರ್ಮಗಳು ಬಂಧಿಸುವುದಿಲ್ಲ ಆದ್ದರಿಂದ ಭರತವಂಶಿ ಅರ್ಜುನ ಹೃದಯದಲ್ಲಿ ಇರುವ ಅಜ್ಞಾನದಿಂದ ಉಂಟಾದ ನಿನ್ನ ಸಂಶಯವನ್ನು ವೇಗ ಜ್ಞಾನರೂಪಿ ಘಟಕದಿಂದ ಕತ್ತರಿಸಿ ಸಮತ್ವರೂಪಿ ಕರ್ಮಯೋಗದಲ್ಲಿ ಸ್ಥಿತನಾಗು ಮತ್ತು ಯುದ್ಧಕ್ಕೆ ಎದ್ದು ನಿಲ್ಲು ಈ ಅಧ್ಯಾಯದಲ್ಲಿ ಜ್ಞಾನದ ಪಾವಿತ್ರತೆಯ ಬಗ್ಗೆ ಕೃಷ್ಣನು ಅರ್ಜುನಿಗೆ ತಿಳಿಸಿದ್ದಾನೆ ಇಲ್ಲಿಗೆ ನಾಲ್ಕನೇ ಅಧ್ಯಾಯ ಸಮಾಪ್ತಿಯಾಗಿದೆ ಈ ವಿಡಿಯೋದಿಂದ ನೀವು ಬಹಳಷ್ಟು ತಿಳಿದುಕೊಂಡಿರಬಹುದು ವಿಡಿಯೋವನ್ನು ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಲು ಮರೆಯಲಿರಿ ಜಯ ಶ್ರೀ ರಾಧಾಕೃಷ್ಣ ಎಂದು ಮರೆಯಲು ಮರೆಯಬೇಡಿ ಇಂತಹ ಜ್ಞಾನವರ್ಧಕ ಮತ್ತು ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಶ್ರೀ ಕೃಷ್ಣಾರ್ಪಣಮಸ್ತು ವಸ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಗಂಟೆಯ ಸಂಗೀತವನ್ನು ಒತ್ತಿ ಶ್ರೀ ಕೃಷ್ಣದೇವರು ನಿಮ್ಮ ಜೀವನದಲ್ಲಿ ಸದಾ ಸಂಗೀತವನ್ನು ನಡೆಸುತ್ತಿರಲಿ ಯಾವಾಗಲೂ ಖುಷಿಯಾಗಿರಿ ಸಂತೋಷವಾಗಿರಿ ಮತ್ತು ಬೇರೆಯವರ ಬಗ್ಗೆ ಯೋಚನೆ ಮಾಡದಿರಿ ನಿಮ್ಮ ಬಗ್ಗೆ ನೀವು ಕಾಳಜಿ ವಹಿಸಿರಿ Jai Bhishilada Krishna.